ಕಲಾವಿದರು ಒಕ್ಕೂಟವು ಆಯೋಜಿಸಿದ್ದ Shivamogga ರಂಗಹಬ್ಬ ಹೊಸ ನಾಟಕಗಳ ಉತ್ಸವವು ಮೂರು ನಾಟಕಗಳ ಯಶಸ್ವಿ ಪ್ರದರ್ಶನದೊಂದಿಗೆ ಮುಕ್ತಾಯವಾಗಿದೆ. ಈ ಉತ್ಸವದಲ್ಲಿ ಸಹ್ಯಾದ್ರಿ ಕಲಾ ಡಾಕ್ಟರ್ ಲವ ಜಿಆರ್ ನಿರ್ದೇಶನದ ಗಾಂಧಿ ಕನ್ನಡಕ, ರಂಗಬೆಳಕು ತಂಡವು ಅಜಯ್ ನೀನಾಸಂ ನಿರ್ದೇಶನದಲ್ಲಿ ಒಲವಿನ ಜಂಕ್ಷನ್, ಹೊಂಗಿರಣ ತಂಡವು ಡಾಕ್ಟರ್ ಸಾಸ್ವೆಹಳ್ಳಿ ಸತೀಶ್ ಅವರ ನಿರ್ದೇಶನದಲ್ಲಿ ಮಹಿಳಾ ಭಾರತ ನಾಟಕವನ್ನ ಪ್ರದರ್ಶಿಸಿತು. ವಿಶ್ವ ರಂಗಭೂಮಿ ದಿನಾಚರಣೆ ಪ್ರಯುಕ್ತ ಆಯೋಜಿಸಿದ್ದ ಈ ನಾಟಕೋತ್ಸವ ಸಂದರ್ಭದಲ್ಲಿ ರಂಗಭೂಮಿ ಕ್ಷೇತ್ರದಲ್ಲಿ ಸಲ್ಲಿಸಿದ ಪ್ರೌಢ ಪ್ರಬಂಧಕ್ಕಾಗಿ ಹಂಪಿ ವಿಶ್ವವಿದ್ಯಾಲಯದಿಂದ ಪಿಎಚ್ಡಿ ಪದವಿ ಪಡೆದ ಲವಾಜಿಯ ವಿಜ್ಞಾನ ನಾಟಕ ನಿರ್ದೇಶನಕ್ಕಾಗಿ ರಾಷ್ಟ್ರಮಟ್ಟದಲ್ಲಿ ಪ್ರಥಮ ಪುರಸ್ಕಾರ ಪಡೆದ ಸಿರಿಧಾನ್ಯವೇ ಸರಿಧಾನ್ಯ ನಾಟಕದ ನಿರ್ದೇಶನ ಅಜಯ್ ನೀನಾಸಂ, ಅಖಿಲ ಭಾರತ ನಾಗರಿಕ ಸೇವೆಗಳ ಕ್ರೀಡಾ ಮತ್ತು ಸಾಂಸ್ಕೃತಿಕ ಸ್ಪರ್ಧೆಯಲ್ಲಿ ಅತ್ಯುತ್ತಮ ನಿರ್ದೇಶಕ ಪ್ರಶಸ್ತಿ ಪಡೆದ ಚಂದ್ರಶೇಖರ್ ಹಿರೇಗೊಣಿಗೆರೆ ಅವರನ್ನ ಸನ್ಮಾನಿಸಲಾಯಿತು. ಹೆಚ್ಚುವರಿ ಜಿಲ್ಲಾ ರಕ್ಷಣಾಧಿಕಾರಿ ಅನಿಲ್ ಕುಮಾರ್ ಭೂಮಾರೆಡ್ಡಿ ಅವರು ಎರಡು ಸಾವಿರದ ಇಪ್ಪತ್ನಾಲ್ಕನೇ ವರ್ಷದ ರಂಗ ಸಂದೇಶ ವಾಚನವನ್ನ ಮಾಡಿದ್ರು. ರಾಜ್ಯ ಸರ್ಕಾರಿ ನೌಕರರ ಸಂಘದ ರಾಜ್ಯಾಧ್ಯಕ್ಷ ಸಿಎಸ್ ಷಡಾಕ್ಷರಿ ಅವರ ಉದ್ಘಾಟನೆಯೊಂದಿಗೆ ಆರಂಭವಾದ ರಂಗೋತ್ಸವವು ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಸಹಾಯಕ ನಿರ್ದೇಶಕ ಉಮೇಶ್ ಹಾಲಾಡಿ ಅವರ ಸಮಾರೋಪ ಭಾಷಣದೊಂದಿಗೆ ಮುಕ್ತಾಯವಾಯಿತು. ಬಹಳ ಪ್ರಮುಖವಾಗಿ ಮೂರು ನಾಟಕಗಳಲ್ಲಿ ಒಟ್ಟು ನೂರು ಮಂದಿ ಕಲಾವಿದ ಕಲಾವಿದರು ತಂತ್ರಜ್ಞರು ಭಾಗಿಯಾಗಿದ್ದು ಮೂವತ್ತಕ್ಕೂ ಹೆಚ್ಚು ಹೊಸ ಕಲಾವಿದರು ರಂಗದ ಮೇಲೆ ಅಭಿನಯಿಸಿದ್ರು. ಮೂರು ನಾಟಕಗಳಿಗೂ ಕೂಡ ಪ್ರೇಕ್ಷಕರು ಅತಿ ಹೆಚ್ಚು ಸಂಖ್ಯೆಯಲ್ಲಿ ಆಗಮಿಸಿದ್ರು.
ಬಹಳ ಅದ್ಭುತವಾದಂಥ ಕಲಾವಿದರು. ಅವರು ಮೊದಲನೇ ಬಾರಿಗೆ ಈ ರಂಗ ಪ್ರಯೋಗದಲ್ಲಿ ತಮ್ಮನ್ನು ತಾವು ತೊಡಗಿಸ್ಕೊಂಡಿದ್ದಾರೆ ಅಂದರೆ ನಂಬೋಕೆ ಆಗೋದಿಲ್ಲ. ಎಷ್ಟು ಫ್ಲಾಲೆಸ್ ಮತ್ತು ನಿರರ್ಗಳವಾಗಿ ಅವರು ತಮ್ಮ ಅಭಿನಯವನ್ನು ಅಭೂತಪೂರ್ವವಾಗಿ ಮಾಡಿ ಎಲ್ಲರ ಒಂದು ಮನಸ್ಸನ್ನು ಸಂತಸಗೊಳಿಸಿದ್ದಾರೆ ಅಂದರೆ ತಪ್ಪಾಗಲಿಕ್ಕಿಲ್ಲ. ಅದರ ನಿಮ್ಮ ಚಪ್ಪಾಳೆ ಅದಕ್ಕೆ ದ್ಯೋತಕವಾಗಿರುತ್ತೆ, ಹೌದಾ? ಸೊ ಇನ್ನೂ ಭಾಳ ಚಿಕ್ಕ ವಯಸ್ಸಿನವರು ಇದ್ದಾರೆ, ಮತ್ತು ಪ್ರಥಮ ಒಂದು ಪ್ರಯತ್ನದಲ್ಲೇ ತುಂಬ ಅದ್ಭುತವಾಗಿ ನಟನೆ ಮಾಡಿ ಅದಕ್ಕೆ ಕೊಡಬೇಕಾದಂಥ ನ್ಯಾಯವನ್ನು ಕೊಟ್ಟಿದ್ದಾರೆ ಅನ್ನೋದರಲ್ಲಿ ಸಂಶಯವೇ ಇಲ್ಲ. ನಾನು ಹಲವಾರು ವರ್ಷಗಳಿಂದ ನಾಟಕಗಳನ್ನು ನೋಡುತ್ತಾನೆ ಬೆ ಬೆಳೆದಿದ್ದೀನಿ. ನಾನು ಚಿತ್ರಗಳನ್ನು ಹೊರತುಪಡಿಸಿದರೆ ನಂದು ಮೊದಲನೇ ಆಯ್ಕೆನೇ ನಾಟಕ. ಸೊ ಅಂಥದ್ರಲ್ಲಿ ಇವತ್ತು ಮಾಡಿರ್ತಕ್ಕಂಥ ಪ್ರತಿಯೊಬ್ಬರೂ ಪಾತ್ರಧಾರಿಯು ಆ ಪಾತ್ರಕ್ಕೆ ಸರಿಯಾದಂಥ ನ್ಯಾಯವನ್ನು ಒದಗಿಸಿಕೊಟ್ಟಿದ್ದಾನೆ. ಪ್ರೇಮ, ಪ್ರೀತಿ, ಅದರ ವಿಭಿನ್ನ ಮಜಲುಗಳು ಯಾವ ರೀತಿ ಅದನ್ನು ಅಭಿನಯದ ಮೂಲಕ ಅದು ನಮ್ಮ ನಮ್ಮ ಒಂದು ಸ್ವಂತಿಕೆ ಮತ್ತು ನಮ್ಮ ನಮ್ಮ ಜೀವನದಲ್ಲೇ ಆಗಿ ಹೋಗಿರ್ತಕ್ಕಂಥ ಹಲವಾರು ಘಟನೆಗಳನ್ನು ಮೆಲುಕು ಹಾಕೋದಕ್ಕೆ ನಮ್ಮನ್ನು ಅದು ಪ್ರಚೋದಿಸಿದೆ ಅಂತಂದರೆ ತಪ್ಪಾಗಲಿಕ್ಕಿಲ್ಲ. ಆ ನಿಟ್ಟಿನಲ್ಲಿ ಅದ್ಭುತವಾದಂಥ ಅಭಿನಯವನ್ನು ಮಾಡಿ ತೋರಿಸಿರ್ತಕ್ಕಂಥ ಎಲ್ಲ ಕಲಾವಿದರು, ಕಲಾವಿದರ ಒಕ್ಕೂಟಕ್ಕೂ ಮತ್ತು ನಿರ್ದೇಶನ ಮಾಡಿರ್ತಕ್ಕಂಥವ್ರಿಗೂ ಮತ್ತು ಈ ಒಂದು ಕಾರ್ಯಕ್ರಮಕ್ಕೆ ಅನುವು ಮಾಡಿಕೊಟ್ಟಿರ್ತಕ್ಕಂಥ ಎಲ್ಲರಿಗೂ ಕೂಡ ವಂದಿಸಿ ನಂದೊಂದು ಸುಯೋಧ ಒಂದು ಸುದಿನ ಅಂತ ಅಂದ್ಕೊಂಡಿದ್ದೀನಿ. ನಾನು ಈ ಒಂದು ನಾಟಕದಲ್ಲಿ ಬಂದು ಒಂದು ಅರ್ಧ ಗಂಟೆ ಕೂತ್ಕೊಂಡು ಹೋಗೋಣ ಅಂತ ಎಷ್ಟೊಂದು ತಲ್ಲಿನಾಗಿ ಹೋಗ್ಬಿಟ್ಟೆ. ಹಾಗೆ ಮೆಸೇಜ್ಗಳಿಗೆ ಪ್ರತಿಯೊಂದು ಮೆಸೇಜ್ ಮಾಡಿಕೊಂಡು ಹೇಗೋ ಕೂತ್ಕೊಂಡು ಪೂರ್ತಿ ನಾಟಕ ನೋಡುವಂಥ ಒಂದು ಸನ್ನಿವೇಶವನ್ನು ಒದಗಿಸಿಕೊಟ್ಟಂಥ ಎಲ್ಲ ಕಲಾವಿದರ ತಂಡಕ್ಕೂ ನಿರ್ದೇಶಕರಿಗೂ ಎಲ್ರಿಗೂ ಕೂಡ ನಾನು ಚಿರಋಣಿಯಾಗಿದ್ದೇನೆ. ಹೀಗೆ ಮುಂದುವರಿಲಿ ತಮ್ಮ ಒಂದು ಪಯಣ. ಮುಂಬರುವ ದಿವಸದಲ್ಲಿ ಇನ್ನೂ ಹೆಚ್ಚು ಹೆಚ್ಚು ತಾವು ನಾಟಕಗಳಲ್ಲಿ ಭಾಗವಹಿಸಿ ತಮ್ಮ ಕೀರ್ತಿ ಪತಾಕೆಯನ್ನು ಹಾರಿಸಿ ಅಂತ ಹೇಳಿ ನಾನು ಮನಸ್ಪೂರ್ವಕವಾಗಿ ತಮಗೆಲ್ಲ ಹಾರೈಸಿ ಒಳ್ಳೆಯದಾಗಲಿ, ದೇವರು ತಮಗೆಲ್ಲರಿಗೂ ಒಳ್ಳೆಯದನ್ನು ಮಾಡಲಿ ಅಂತೇಳಿ ನನ್ನ ಎರಡು ಮಾತು ಮುಗಿಸ್ತೇನೆ. ನಮಸ್ಕಾರ.
ಎಲ್ರಿಗೂ ನಮಸ್ಕಾರ. ರಂಗಬೆಳಕು ತಂಡದಿಂದ ಏನು ವರ್ಕ್ಶಾಪ್ ಅಂತ ಮಾಡಿದ್ದಾರೆ, ಅದು ಸ್ಟಾರ್ಟಿಂಗು ರಂಗಗೀತೆ ಮತ್ತು ಕೋಲಾಟದಿಂದಲೇ ಶುರು ಮಾಡಿದ್ರು. ಎಲ್ಲಿ ಎನರ್ಜಿ ತೊಗೊಬೇಕು ಅಂತಲೇ ಹೇಳ್ಕೊಟ್ರು ಫಸ್ಟಾಗಿ. ಮತ್ತು ಎಲ್ಲೆಲ್ಲಿಂದನೂ ಬಂದಿದ್ವಿ ನಾವು, ಪ್ರತಿಯೊಬ್ಬರು ಒಂದೊಂದು ಕಡೆ ಒಂದೊಂದು ಕಡೆ ಒಂದೊಂದು ಕಡೆ ಒಂದೊಂದು ಕಡೆಯಿಂದ ಬಂದು ಸೇರಿಕೊಂಡು ಅದಾದಮೇಲೆ ಇಷ್ಟು ಕ್ಲೋಸ್ ಆಗ್ತೀವಿ ಅಂತ ನಾನು ಅಂದ್ಕೊಂಡೇ ಇರಲಿಲ್ಲ. ಅದರಲ್ಲೂ ಸರ್ದು ನಿರ್ದೇಶನ ಮಾತ್ರ ನೆಕ್ಸ್ಟ್ ಲೆವೆಲ್, ಅದು ಬಾಯಿನೇ ಬರಲ್ಲ ಅದು ಹೇಳೋಕ್ಕೆ.
ನಾಟಕ ನೋಡಿ ನಿಮಗೆ ಎಷ್ಟು ಖುಷಿ ಆಯಿತು? ಈ ಎರಡು ಈ ಎರಡು ತಿಂಗಳ ಪ್ರೊಸೆಸ್ಸು ಇಷ್ಟು ಬೇಗ ಮುಗೀತಲ್ಲ ಅನ್ನೋದು ನೋವಿದೆ. ಈ ಎರಡು ತಿಂಗಳಲ್ಲಿ ಇಷ್ಟೆಲ್ಲ ಕಲ್ತ್ವಿ ಅಲ್ಲ ಅನ್ನೋದು ಖುಷಿನೂ ಇದೆ. ಯಾವುದೋ ಒಂದು ಸ್ಕ್ರಿಪ್ಟ್ ಇಟ್ಕೊಂಡು ನಾಟಕ ಮಾಡ್ಕೊಂಡು ಹೋಗ್ತಿದ್ವಿ, ಬಟ್ ಮೂರು ಮೂರು ಜಂಕ್ಷನ್ಸು ಇವೆಲ್ಲ ವಿಶಿಷ್ಟವಾಗಿ ಮಾಡೋದಿದೆಯಲ್ಲ ಪ್ರಯೋಗ, ತುಂಬ ಹೊಸದು. ಮತ್ತು ಇದಕ್ಕೆ ನಾವೇ ಕೆಲವೊಂದನ್ನೆಲ್ಲ ನಮ್ಮ ಕಡೆನೇ ಸುಮ್ಮನೆ ಸ್ಕ್ರಿಪ್ಟ್ ಕೊಟ್ಟು ಅವರೇ ನಮ್ಮ ಹತ್ರ ಹೇಳಿಸಿಲ್ಲ, ನಮ್ಮ ಹತ್ರ ಏನಿದೆ, ನಮ್ಮೊಳ ನಮ್ಮೊಳಗೇನಿದೆ ಅನ್ನೋದನ್ನ ಅವ್ರು ತಗೊಂಡು ನಮ್ಮದು ಇದೆ ಅಲ್ಲ ಅದನ್ನು ಹೊರಗೆ ತಂದಿದ್ದಾರೆ. ಅದಕ್ಕೆ ನಾನು ಅಜಯ್ ಸರಿಗಾಗಲಿ, ರಂಗಬೆಳಕು ಟೀಮಿಗಾಗಲಿ.